ಸರ್ಕಾರಿ ನೌಕರರ ಸಂಘದ HOSADURGA ಶಾಖೆಯ ಎಲ್ಲ ವೃಂದ ಸಂಘಗಳ ಪೂರ್ವಭಾವಿ ಸಭೆ ಹಾಗೂ ತುರ್ತು ಕರೆಗೆ ಎಲ್ಲರನ್ನ ಆಹ್ವಾನಿಸಿ ಈ ತುರ್ತು ಕರೆಗೆ ಎಲ್ಲರೂ ಕೂಡ ಬಂದು ತಮ್ಮದೇ ಆದಂಥ ಅಭಿಪ್ರಾಯಗಳನ್ನು ಸೂಚಿಸುವ ಮುಖೇನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಾನ್ಯ ಶ್ರೀ CS Shadakshari sir ಅವರು ಏನು 1-3-2023ರಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಅಸಹಕಾರ ಕೊಡುವುದರ ಮುಖೇನ ಕರ್ತವ್ಯಕ್ಕೆ ಗೈರು ಹಾಜರಾಗುವ ಮುಖೇನ ಏನು ಕರೆಯನ್ನು ನೀಡಿದರೆ, ಸೊ ಆ ಕರೆಯ ಮುಖೇನ ನಾವಿಂದು ಎಲ್ಲರೂ ಕೂಡ ಈ ಒಂದು ವೃಂದ ಸಂಘಗಳ ಆಗಮಿಸಿ 7ನೇ ವೇತನದ ಪರಿಷ್ಕರಣೆ ಹಾಗೂ ಏನು NPS OPSಗೆ ನಿಶ್ಚಿತ ಪಿಂಚಣಿ ಯೋಜನೆಗೆ ಜಾರಿಗೊಳಿಸುವಂಥ ಗುರಿ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈ ಮುಷ್ಕರಕ್ಕೆ ನಮ್ಮೆಲ್ಲ ಇಡೀ ತಾಲೂಕಿನ ಸಮಸ್ತ ನೌಕರರು ಸುಮಾರು 3400 ಜನ ನೌಕರರು ಈ ಒಂದು ಮುಷ್ಕರಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ಅವರೆಲ್ಲರೂ ಕೂಡ ಕೈ ಜೋಡಿಸೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿರ್ಬೋದು, ಪ್ರೌಢಶಾಲಾ ಶಿಕ್ಷಕರಿರ್ಬೋದು, ಹಾಗೆ ವೃಂದ ಸಂಘಗಳಲ್ಲಿ ಉಳಿಕೆ ಬೆಸ್ಕಾಂ ಇರ್ಬೋದು, ಹಾಗೆ ವಿಶ್ವವಿದ್ಯಾಲಯ ಇರ್ಬೋದು, ಎಲ್ಲ ಇಲಾಖೆಯವರು, ಇವ ಪಟ್ಟಣ ಪಂಚಾಯತಿಯವರು ಕೂಡ ಇದಕ್ಕೆ ಕೈ ಜೋಡಿಸಿ ಈ ಒಂದು ಮುಷ್ಕರವನ್ನು ಯಶಸ್ವಿಗೊಳಿಸಲಿಕ್ಕೆ ಅವರೆಲ್ಲರೂ ಕೂಡ ಕಾರಣೀಭೂತರಾಗಿದ್ದಾರೆ. ರಾಜ್ಯಾಧ್ಯಕ್ಷರ ಕರೆ ಯಾವತ್ತೂ ಕೂಡ ನಾವೆಲ್ಲರೂ ಕೂಡ ಅವರ ಕರೆಗೆ ಹೋಗೊಟ್ಟು ನಾವೆಲ್ಲರೂ ಅವರ ಒಂದು ಮಾತಿಗೆ ಎಲ್ಲರೂ ಕೂಡ ಮಣೆ ಹಾಕೋ ಜೊತೆಗೆ ನಮ್ಮ ಒಂದು ಉದ್ದೇಶವನ್ನು ಈಡೇರಿಸೋದ್ರ ಜೊತೆಗೆ ಈ ಎರಡು ಉದ್ದೇಶಗಳನ್ನು ಈಡೇರಿಕೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗಿದ್ದೀವಿ. ಇಡೀ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಯಾವತ್ತೂ ಕೂಡ ನಮ್ಮ ನೌಕರರ ಹಿತ ಕಾಪಾಡುವಲ್ಲಿ ಹಾಗೂ NPSನ OPSಗೆ ನಾವು ಜಾರಿಗೊಳಿಸಲಿಕ್ಕೆ ಹೋರಾಟ ಮಾಡುವಲ್ಲಿ ನಾವೆಲ್ಲರೂ ಕೂಡ ಮುಂದಾಗಿರ್ತೀವಿ ಅಂತ ನಿಮ್ಮ ಹೆಚ್ಚಿಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ತಾಲೂಕಲ್ಲಿ ಎಷ್ಟು ಸಾವಿರ ನೌಕರರಿದ್ದಾರೆ ಸರ್?
3400 ಜನ
3400 ಜನ ನೌಕರರು ಕೂಡ ಗೈರಾಜರಾಗ್ತೀರಾ?
ಗೈರಾಜಾಗ್ತೀವಿ.
ಆ ದಿನ ಬೇರೆ ಶಾಲಾ ಕಾಲೇಜುಗಳು ನಡೆಯೋದಾದ್ರೆ ಹೇಗೆ? ಈಗ ಎಕ್ಸಾಮ್ ಟೈಮು ಮಕ್ಕಳಿಗೆಲ್ಲ ತೊಂದರೆ ಆಗಲ್ವಾ? ಯಾಕೆ ಇದೇ ಟೈಮು ನೀವು ಆಯ್ಕೆ ಮಾಡಿದ್ದೀರಾ?
ಸಾಮಾನ್ಯ ಸರ್ಕಾರ ನಾವೀಗಾಗಲೇ ಸಮಯವನ್ನು ಕೊಟ್ವಿ. 3 ತಿಂಗಳು ಆಯೋಗನ ರಚನೆ ಮಾಡಿದರು. ಆ 3 ತಿಂಗಳು ಆಯೋಗ ರಚನೆ ಮಾಡಿದಾಗ ನಮಗೆಲ್ಲರೂ ಕೂಡ ಭಾಳಷ್ಟು ಹುಮ್ಮಸ್ಸಿತ್ತು. ಅವ್ರಿಗೆ ಅಭಿನಂದನೆ ಕೂಡ. ಏಕೆಂದರೆ ಮಾನ್ಯ ಶ್ರೀ ಸುಧಾಕರ್ ರಾವ್ ಅವ್ರನ್ನ ನಿವೃತ್ತ ಮುಖ್ಯ ಕಾರ್ಯದರ್ಶಿಗಳನ್ನ ನೇಮಕ ಮಾಡಿದರು ಆಯೋಗಕ್ಕೆ ಅಧ್ಯಕ್ಷರಾಗಿ. ಅವರ ಅಡಿಯಲ್ಲಿ ಸಮಿತಿಯೂ ರಚನೆ ಆಯಿತು. ಬಟ್ ಸಮಿತಿ ವರದಿ ಕೊಡಲಿದ್ರು ಕೂಡ ನಮ್ಮ ಈ ಒಂದು ಬಡ್ಜೆಟಲ್ಲಿ ಅಮೌಂಟನ್ನು ನಿಗದಿಪಡಿಸ್ತಾರೆ ಅನ್ನೋ ಒಂದು ಭಾವನೆ ಎಲ್ಲರಿಗೂ ಇತ್ತು, ಇಡೀ ರಾಜ್ಯ ಸಮಸ್ತ ನೌಕರರಿಗಿತ್ತು. ಬಹುಶಃ ಅವರಲ್ಲಿ ಆ ಬಡ್ಜೆಟಲ್ಲೇ ನಮೂದಿಸಿದ ಕಾರಣ ಎಲ್ಲರೂ ಕೂಡ ಏನಾಗಿದೆ ಅಂತಂದರೆ, ಹೌದು, ನಮ್ಮ ಕರ್ತವ್ಯಕ್ಕೆ ನಾವು ಯಾವುದೇ ಧಕ್ಕೆ ಬಾರದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ, ಆದರೂ ಕೂಡ ನಮ್ಮ ನ್ಯಾಯಯುತವಾದಂಥ ಬೇಡಿಕೆಯನ್ನು ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಒಂದು ಮುಷ್ಕರವನ್ನು ಕೈಗೊಂಡಿರೋಂಥದ್ದು. ಜೊತೆಗೆ ಮಕ್ಕಳಿಗೆ
ನೌಕರರಾಗಿ ಮುಷ್ಕರ ಮಾಡ್ತಾ ಇದ್ದೀರಾ, ಆದ್ರೆ ಅದೇ ಶಿಕ್ಷಕರಾಗಿ ಮಕ್ಕಳಿಗೆ ಹೇಗೆ ನ್ಯಾಯ ಒದಗಿಸ್ತೀರಾ? ಕಳೆದ 2 ವರ್ಷ ಪ್ಯಾಂಡಮಿಕ್ ಇರೋದ್ರಿಂದ ಮಕ್ಕಳಿಗೆ ಅಷ್ಟು ಸರಿಯಾದ ಪಾಠ ಆಗಿಲ್ಲ. ಈ ವರ್ಷ ಪ್ರಾರಂಭ ಆಗಿದೆ. ಅದು ಎಕ್ಸಾಮ್ ಪರೀಕ್ಷೆ ಸಮಯದಲ್ಲಿ ಈ ತರದೊಂದು ಗೈರು ಹಾಜರಾಗಿ ಮತ್ತೆ ಮಕ್ಕಳಿಗೆ ಒಂದು ಸಣ್ಣ ಡಿಸ್ಟರ್ಬ್ ಆಗ್ಬೋದು, ಅದನ್ನ ಹೇಗೆ ನೀವು ಸರಿದೂಗಿಸ್ತೀರಾ?
ಬಹುಶಃ ನೀವು ಈಗಾಗಲೇ ನಿಮಗೆ ನಿಮ್ಮ ಗಮನಕ್ಕೂ ಬಂದಿರ್ಬೋದು, ಈ ಕೋವಿಡ್ ಕಾಲದಲ್ಲಿ ನಮ್ಮ ಇಡೀ ಸಮಸ್ತ ಶಿಕ್ಷಕ ಬಂಧುಗಳು ಮನೆಗೆ ಹೋಗಿ ಶಾಲೆಗಳ ತೆರೆಯ ಆಗದೇ ಇದ್ರೂ ಕೂಡ ಮಕ್ಕಳನ್ನು ಒಂದೆಡೆ ಎಲ್ಲೋ ಸೇರಿಸಿ ಅವರಿಗೆ ಬೋಧನೆ ಮಾಡೋದ್ರ ಮುಖೇನ, ಹಾಗೆ ಕೆಲವು ಮುಂದುವರೆದಂತೆ ರಜಾ ದಿನಗಳನ್ನು ಬಳಕೆ ಮಾಡಿಕೊಂಡು ಆ ಮಕ್ಕಳಿಗೆ ನ್ಯಾಯ ಒದಗಿಸ್ಕೊಡೋಲ್ಲಿ ನಮ್ಮೆಲ್ಲ ಸಮಸ್ತ ಶಿಕ್ಷಕ ಬಂಧುಗಳು ನಿಜಕ್ಕೂ ಕೂಡ ಕಾರಣೀಭೂತರಾಗಿದ್ದಾರೆ. ಯಾಕೆಂದರೆ ಅವತ್ತು ಯಾವತ್ತು ಯಾವುದೇ ರೀತಿಯ ಅನ್ಯಾಯ ಆಗದ ರೀತಿಯಲ್ಲಿ ನಮ್ಮೆಲ್ಲ ಶಿಕ್ಷಕರು ಆ ಮಕ್ಕಳ ಪ್ರತಿಭೆಯನ್ನು ಹೊರಹಾಕೋದಕ್ಕೆ ಇಚ್ಛೆ ಪಟ್ಟಿದ್ದಾರೆ.
ಓಕೆ ಸರ್, ಇನ್ನು ಆರೋಗ್ಯ ಇಲಾಖೆ ಆ ದಿನ ಯಾವ ರೀತಿ ಕೆಲಸ ಮಾಡುತ್ತೆ?
ಬಹುಶಃ ನಮಗೆ ಒಂದು ನಮ್ಮ ಮನಸ್ಸಲ್ಲಿ ಮೂಡಿಬರೋದು ಏನಪ್ಪ ಅಂತಂದರೆ, ಆರೋಗ್ಯ ಇಲಾಖೆಯಲ್ಲಿ ಈ ತುರ್ತು ಸೇವೆ ಮತ್ತು ICU ಏನಿದೆಯೋ ಇಲ್ಲಿ ನಮ್ಮ ನೌಕರರೇ ಇರ್ಬೋದು ಅಥವಾ ಸಾರ್ವಜನಿಕರೇ ಇರ್ಬೋದು, ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಆ ಎರಡು ವಿಭಾಗವನ್ನು ಮಾತ್ರ ಕಾರ್ಯನಿರ್ವಹಿಸಲಿಕ್ಕೆ ಅವಕಾಶ ಕೊಟ್ಟು ಉಳಿದಂತೆ ಎಲ್ಲವನ್ನು ಕೂಡ ಮುಚ್ಚಲಿಕ್ಕೆ ಅಥವಾ ಅಂದರೆ ಮುಚ್ಚೋದಕ್ಕಿಂತ ಕರ್ತವ್ಯಕ್ಕೆ ಗೈರು ಹಾಜರೋ ಮುಖೇನ ಎಲ್ಲರೂ ಕೂಡ ಭಾಗಿಯಾಗ್ತಾರೆ ಈ ಒಂದು
HOSADURGA ತಾಲೂಕು ಆಸ್ಪತ್ರೆಯಲ್ಲಿ ಸಾರ್ವಜನಿಕರು ಹೇಳೋ ಮಾಹಿತಿ ಪ್ರಕಾರ ಎಮರ್ಜೆನ್ಸಿ ಅಂತ ಹೋದ್ರೂ ಕೂಡ OPD refer ಮಾಡ್ತಾರೆ. ಆ ದಿನ ಹೇಗೆ ನಿಭಾಯಿಸುತ್ತೆ ಅಂತ ಹೇಳಿ ಇಲಾಖೆ?
ಬಹುಶಃ
ಅಂತ ಹೋದ್ರು ಕೂಡ ಆ ದಿನನೂ ಕೂಡ OPD ಅಂತ ರೆಫರ್ ಮಾಡ್ತಾರೆ. ನೀವು ಎಮರ್ಜೆನ್ಸಿ ಅಂತ ಕೊಟ್ಟಿದ್ದಿನ ಹೇಗೆ ಅದನ್ನ ಹ್ಯಾಂಡಲ್ ಆಗುತ್ತೆ ಅಂತ?
ಬಹುಶಃ ಆ ಇಲಾಖೆ ಇನ್ನೂ ನಮ್ಮ ಗಮನಕ್ಕೆ ಬಂದಿಲ್ಲ, ಏನು ಮಾಡಿದ್ದಾರೆ ಅಂತ ನಿರ್ವಹಿಸೋದಕ್ಕೆ ನಾನು ಆ್ಯಕ್ಚುಲಿ ಅವ್ರಿಗೆ ತುರ್ತು ಆಗಿ ಇದು ಮಾಡಿದ ತೊಂದರೆ ನಾವೇ ಅದರ ನಾನೊಬ್ಬ ಅಧ್ಯಕ್ಷನಾಗಿ ಅವ್ರಿಗೆ ಇಲಾಖೆಗೆ ಗಮನಕ್ಕೆ ತರೋಕ್ಕೆ ಇಚ್ಛೆ ಪಡ್ತೀನಿ.
ತೊಂದರೆ ನಿರ್ವಹಿಸೋ ಪ್ರಯತ್ನ ಪಡುತ್ತೆ.
ತಾಲೂಕು ಆಡಳಿತ ಹೇಗೆ ಕಾರ್ಯನಿರ್ವಹಿಸುತ್ತೆ ಸರ್? ಆ ದಿನ ನೀವು ಮನವಿ ಕೊಡ್ಬೇಕಂದ್ರೆ ತಹಶೀಲ್ದಾರ್ ಅವರಿಗೆ ಮನವಿ ಕೊಡ್ಬೇಕಾಗತ್ತೆ, ಅವರು ಆ ದಿನ ಕಾರ್ಯನಿರ್ವಹಿಸ್ತಾರ ಅಥವಾ ಹೇಗೆ?
ಮೇಡಮ್, ಅವರು ಕೂಡ ಗೈರು ಹಾಜರಾಗಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಮುಂದಕ್ಕೆ ಕಳಿಸುವಂಥ ವ್ಯವಸ್ಥೆಯಲ್ಲಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಇಡೀ ತಾಲೂಕು ಆಡಳಿತ ಏನಿದೆಯೋ ತಾಲೂಕು ಆಡಳಿತ ಪೂರ್ಣ ಪ್ರಮಾಣದಲ್ಲಿ ಗೈರು ಹಾಜರಾಗಬೇಕು ಅಂತ ನಮಗೆ ಬೆಂಬಲ ಸೂಚಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಮಾಡ್ತಾ ಇರೋಂಥದ್ದು.
ಎಷ್ಟು ದಿನವರೆಗೂ ಈ ನಿಮ್ಮ ಗೈರು ಹಾಜರಾತಿಯಲ್ಲಿ ನೀವು ಮುಷ್ಕರ ಮಾಡ್ತೀರಾ ಸರ್?
ಬೇಡಿಕೆ ಈಡೇರೋವರೆಗೂ.
ಬಹುಶಃ ಸರ್ಕಾರ ನಮ್ಮೊಟ್ಟಿಗೆ ಯಾವಾಗ ಸ್ಪಂದಿಸುತ್ತೋ ಅಲ್ಲಿವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ.
ಆದ್ರೆ ನೀವು ಇಲ್ಲಿ ಟೀಚರ್ಸ್ ತುಂಬಾ ಜನ ಇರೋದ್ರಿಂದ ಮಕ್ಕಳಿಗೆ ಇದರಿಂದ ಹೊಡೆತ ಬೀಳಲ್ವಾ? ಸರ್ಕಾರ ಇನ್ ಕೇಸ್ ಸ್ಪಂದಿಸದೇ ಇದ್ರೆ, ಚುನಾವಣೆ ಸಮೀಪ ಇದೆ, ಇನ್ ಕೇಸ್ ನಿಮ್ಗೆ ಬಜೆಟಿಗೆ ಆ ಥರ ಹೋಗಿರೋದ್ರಿಂದ ಸ್ಪಂದಿಸದೇ ಇಲ್ಲ ಅಂದ್ರೆ ಮಕ್ಕಳದ್ದು ಎಕ್ಸಾಮ್ ನಿಯರ್ ಆಗ್ತಾ ಇದೆ, ಹಾಗೆ ಏನ್ ಮಾಡ್ತೀರಾ?
ನಾವೆಲ್ಲದಕ್ಕೂ ಸಿದ್ಧರಿದ್ದೀವಿ ಅಂತ ಹೇಳಿ ಬೇಡಿಕೆ.
ಬಹುಶಃ ನಮಗೆ ಕೊಟ್ಟಿರೋಂಥ ಅವಧಿ, ಈಗ ಉದಾಹರಣೆ 4 ಬೆಳಿಗ್ಗೆ 10ರಿಂದ 4 ಗಂಟೆ 5 ಗಂಟೆ ಸಮಯ ಕೊಟ್ಟಿದ್ಯೋ, ಅದಕ್ಕಿಂತ ಮೀರಿ ಕೆಲಸ ಮಾಡೋಕ್ಕೂ ನಮ್ಮೆಲ್ಲ ಶಿಕ್ಷಕರು ಸಿದ್ಧರಿದ್ದಾರೆ. ಬಹುಶಃ ಒಂದು ವಾರ ಅಥವಾ 10 ದಿವಸ ನಮ್ಮ ಮುಷ್ಕರ ಮುಂದುವರಿತು ಅಂದರೆ ಆ 10 ದಿವಸದಲ್ಲಿ ಆಗಂಥ ಅನ್ಯಾಯನ ನಮ್ಮೆಲ್ಲ ಶಿಕ್ಷಕ ಬಂಧುಗಳು ಹೆಚ್ಚಿನ ಸಮಯವನ್ನು ತಗೊಂಡು ಅದನ್ನು ಸರಿದೂಗಿಸೋದಕ್ಕೆ ಸನ್ನದ್ಧರಾಗಿದ್ದಾರೆ.
ಒಟ್ಟಾರೆ ತಾಲೂಕಿನ ಪ್ರತಿ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು ಈ ಒಂದು ಮುಷ್ಕರಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಇದರಿಂದ ಸಾರ್ವಜನಿಕರ ಕೆಲಸ ಕಾರ್ಯಗಳ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರುತ್ತದೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಒಂದು ರೀತಿಯ ಪರಿಣಾಮ ಬೀರಿದ್ರೆ ಪೋಷಕರಲ್ಲಿ ಮತ್ತೊಂದು ರೀತಿಯ ಆತಂಕ ಸೃಷ್ಟಿಯಾಗಿದೆ. ಈ ಎಲ್ಲ ಸೂಕ್ಷ್ಮ ವಿಚಾರಗಳನ್ನ ಗಮನಿಸಬೇಕಾದ ಸರ್ಕಾರ ಯಾವ ರೀತಿಯ ನಿಲುವುಗಳನ್ನ ತೆಗೆದುಕೊಳ್ಳುತ್ತದೆ ಎಂಬುದು ಸದ್ಯ ಎಲ್ಲರಲ್ಲಿರೋ ಯಕ್ಷ ಪ್ರಶ್ನೆಯಾಗಿದೆ.